Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಸಿಕ್ಕಾಪಟ್ಟೆ ಪಿಂಪಲ್ ಮತ್ತು ಪಿಂಪಲ್ ಕಲೆ ಇದೆಯೋ ಅವ್ರು ಮಾತ್ರ ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನಾನು ಒಂದು ಸೋಪ್ ಬಗ್ಗೆ ಹೇಳೋಣ ಅಂದ್ಕೊಂಡು ಬಂದಿದ್ದೀನಿ. ನಾನು ಕೂಡ ಇದನ್ನು ಯೂಸ್ ಮಾಡಿದ್ದೀನಿ. ನನ್ನ ಹತ್ರ ಆವಾಗ ಸ್ಕೂಲ್ಗೆ ಹೋಗ್ಬೇಕಿದ್ರೆ ಸಿಕ್ಕಾಪಟ್ಟೆ ಪಿಂಪಲ್ ಎಲ್ಲ ಇತ್ತು. ಎಲ್ಲರಿಗೂ ಮುಖದಲ್ಲಿದ್ದರೆ ನನಗೆ ಮುಖ ಮತ್ತು ಕತ್ತು ಎರಡೂ ಕೂಡ ಪಿಂಪಲ್ ಇತ್ತು. ಇವಾಗಂತೂ ಒಂದೂ ಇಲ್ಲ, ನನಗೆ ಎಲ್ಲ ಹೋಗಿದೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಭಯ ಇಲ್ಲದೇ ಈ ಸೋಪ್ನ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನಿಲ್ಲ. ಪ್ಯೂರ್ ayurvediksoap ಇದು, Raktha chandana ಅಂತ ತುಂಬ ಚೆನ್ನಾಗಿದೆ. ಪಿಂಪಲ್ಗೆ ಮಾತ್ರ ಅಲ್ಲ, ಬೇಕಿದ್ದರೆ ನೀವು ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. Raktha chandana ayurvedic soap ಅಂತ ಇಲ್ಲೇ ಹಾಕಿದ್ದಾರೆ ನೋಡಿ. ಪಿಂಪಲ್ ಮತ್ತು ಬ್ಲಾಕ್ ಮಾರ್ಕ್ಸ್ ಮತ್ತು ಪಿಗ್ಮೆಂಟೇಷನ್ ಎಲ್ಲ ಹೋಗುತ್ತೆ. 1 ಮಂತ್ ಯೂಸ್ ಮಾಡಿ, ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನಿಲ್ಲ. ನೀವು ಏನು ಭಯ ಪಡೋದು ಬೇಕಾಗಿಲ್ಲ, ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನನ್ನ ಸ್ವಂತ ಅನುಭವದ ಮಾತು ಹೇಳ್ತಾ ಇರೋದು. ಆವಾಗಿನ ಫೋಟೋ ನೀವು ನೋಡಿದ್ರೆ, ನನ್ನ ಫೋಟೋ ನೀವು ಏನು ಹೇಳ್ತೀರೋ ಏನೋ ಗೊತ್ತಿಲ್ಲ, ಮುಖದಲ್ಲೆಲ್ಲ ಸಿಕ್ಕಾಪಟ್ಟೆ ಪಿಂಪಲ್ಲು ಮತ್ತು ಪಿಂಪಲ್ ಕಲೆಗಳೇ ಇತ್ತು ನನಗೆ. ಇದು ಒಬ್ಬರು ಸರ್, B.Ed sir ಅಂತ ಇದ್ದರು, B.Edಗೆ ಅಂತ ಬಂದಿದ್ದರು ಟ್ರೈನಿಂಗ್ಗೆ ಅಂತ ನಮ್ಮ ಸ್ಕೂಲಲ್ಲಿ. ಅವರು ಸ್ಕಿನ್ ಡಾಕ್ಟ್ರಿಗೆ ತೋರಿಸಲ್ವ ಮಮತಾ, ಇಷ್ಟೊಂದು ಪಿಂಪಲ್ ಕಲೆ ಎಲ್ಲ ಇದೆಯಲ್ಲ ಅಂತ ಹೇಳ್ತಾಯಿದ್ರು. ಬಟ್ ತೋರ್ಸೋಕ್ಕೆ ಹೋದರೆ ಅಷ್ಟು ಹೋಗಲ್ಲ ಅಂತ ನನಗನ್ನಿಸ್ತು.
ಡಾಕ್ಟ್ರಿಗೆಲ್ಲ ತೋರಿಸಿದ್ರೆ ಸುಮ್ಮನೆ ದುಡ್ಡೆಲ್ಲ ವೇಸ್ಟು. ಯಾಕೆ ಅಂದರೆ ಅವರು ನನಗೆ, ನಾನು ಒಂದು ಸಲ ತೋರಿಸಿದ್ದೀನಿ, ಅವರು ಬೆಳಗ್ಗೆ ಒಂಥರ ಕ್ರೀಮು, ಮಧ್ಯಾಹ್ನ ಒಂಥರ ಕ್ರೀಮು, ಮತ್ತು ಸಂಜೆ ಒಂಥರ ಕ್ರೀಮು, ಮತ್ತು ಟ್ಯಾಬ್ಲೆಟ್ಸ್ಗಳು, ಮತ್ತು ಏನೇನೋ ಸೋಪೆಲ್ಲ ಕೊಡ್ತಾರೆ. ಅದೆಲ್ಲ ಸುಮ್ಮನೆ ವೇಸ್ಟ್. ಅದು ಹಾಕೊಂಡಾಗ ಚೆನ್ನಾಗೇ ಇರುತ್ತೆ, ಬಟ್ ಅದನ್ನ ಬಿಟ್ಬಿಟ್ಟಾಗ ಸಿಕ್ಕಾಪಟ್ಟೆ ಮತ್ತೆ ಫಸ್ಟು ಹೇಗಿತ್ತೋ ಅದಕ್ಕಿಂತ ಡಬಲ್ಲು ಹಾಳಾಗಿಬಿಡುತ್ತೆ ಮುಖ ಎಲ್ಲ, ಫೇಸೆಲ್ಲ. ಅದೆಲ್ಲ ಏನೂ ಹಾಕಕ್ಕೆ ಹೋಗಬೇಡಿ. ಪ್ಯೂರ್ ayurvediksoap ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸಲ ಯೂಸ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಬೇಗ ಹೋಗಬೇಕು ಅಂತ ನಾವು ಕೆಮಿಕಲ್ ಸೋಪೆಲ್ಲ ಯೂಸ್ ಮಾಡ್ತೀವಿ, ಬಟ್ ನಮ್ಮದು ಎಷ್ಟು ಚೆನ್ನಾಗಾಗುತ್ತೋ ಅದಕ್ಕಿಂತ ಡಬಲ್ ಹಾಳಾಗ್ಬಿಡುತ್ತೆ ಮುಖ, ಫೇಸ್ ಎಲ್ಲ ಹಾಳಾಗ್ಬಿಡುತ್ತೆ. ನಮ್ಮದು ನ್ಯಾಚುರಲ್ ಬ್ಯೂಟಿನೇ ತುಂಬ ಚೆನ್ನಾಗಿರುತ್ತೆ. ಈ ಬ್ಯೂಟಿ ಪಾರ್ಲರ್ಗೆ ಹೋಗಿ ದುಡ್ಡು ಕೊಟ್ಟು ನೀವು ಏನೇ ಮಾಡಿಸಿದ್ರು ಅಷ್ಟೇ, ಅದು ಸುಮ್ಮನೆ ವೇಸ್ಟ್ ಅಷ್ಟೇ. ಅದು 1 ಮಂತ್ ಇಲ್ಲ ಅಂದರೆ ಒಂದು 15 ಡೇಸ್ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಯಥಾಸ್ಥಿತಿ ಫಸ್ಟು ಹೇಗಿತ್ತೋ ಅದಕ್ಕಿಂತ ಡಬಲ್ ತುಂಬ ಹಾಳಾಗ್ಬಿಡುತ್ತೆ. ಯಾರು ಕೂಡ ಕೆಮಿಕಲ್ ಸೋಪೇ ಆಗಲಿ ಕ್ರೀಮ್ ಆಗಲಿ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ಈ ಸೋಪ್ ಯೂಸ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನನ್ನ ಸ್ವಂತ ಅನುಭವದ ಮಾತು. ನನ್ನ ಮುಖ ನೋಡಿ ಬೇಕಿದ್ರೆ, ನನ್ನ ಮುಖದಲ್ಲಿ ಫಸ್ಟು ತುಂಬ ಅಂದರೆ ತುಂಬ ಕಲೆ, ಪಿಂಪಲ್ ಎಲ್ಲ ಇತ್ತು. ಈಗ ಒಂದು ಕೂಡ ಇಲ್ಲ. ಇದ್ರ ಒಳಗಡೆ ಯಾವ ಥರ ಇದೆ ಅಂತ ಕೂಡ ನಾನು ತೋರಿಸ್ತೀನಿ. ಇದ್ರ ಪ್ರೈಸ್ ಎಷ್ಟು ಅಂತಲೂ ಕೂಡ ನಾನು ಹೇಳ್ತೀನಿ ನೋಡಿ.
ನೋಡಿ, ಈ ಥರ ಆರೆಂಜ್ ಕಲರ್ ಇದೆ ಸೋಪು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಬಾಕ್ಸ್ ಬರುತ್ತೆ. ನೀವು ಎಲ್ಲಿ ಬೇಕಿದ್ರೂ ಕೂಡ, ಯಾವ ಸ್ಟೋರಲ್ಲಿ ಬೇಕಿದ್ರೂ ಕೂಡ ನೀವು ಕೇಳಿದ್ರೆ ಕೊಡ್ತಾರೆ. ಇದ್ರ ಪ್ರೈಸ್ ಬಂದು 37 ರೂಪಾಯಿ ಇದೆ. ಆದರೆ 40 ಇಲ್ಲಾಂದರೆ 50 ತಗೋಬೋದು ಅನಿಸುತ್ತೆ. 37 ರೂಪಾಯಿ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆರೆಂಜ್ ಕಲರ್ ಇದೆ. ಒಂದು ಸಲ ಯೂಸ್ ಮಾಡಿ ನೋಡಿ, ಒಂದು ಮಂತ್ ಒಳಗಡೆ ನೀವು ರಿಸಲ್ಟ್ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಬಿ.ಎಡ್ಗೆ ಅಂತ ಬಂದಿರಲ್ಲ ಟ್ರೈನಿಂಗ್ ಅಂತ, ಸರ್ ಆ ಥರ ಹೇಳಿದ್ರು ಸ್ಕಿನ್ ಡಾಕ್ಟ್ರಿಗೆ ತೋರಿಸು ಅಂತ. ಬಟ್ ಆ ಸ್ಕಿನ್ ಡಾಕ್ಟ್ರಿಗೆ ತೋರಿಸಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ ಅಂತ ನನಗನ್ನಿಸ್ತು. ಅದೆಲ್ಲ ಸುಮ್ಮನೆ ಕೆಮಿಕಲ್ಗಳು, ಅದು ಹಾಕೊಂಡಾಗ ಚೆನ್ನಾಗಿರುತ್ತೆ, ಆಮೇಲೆ ಹಾಳಾಗ್ಬಿಡುತ್ತೆ. ನನಗೂ ಕೂಡ ಆ ಥರನೇ ಆಗಿದೆ. ನಾನು ಕೂಡ ತುಂಬಾ ತೋರಿಸಿದ್ದೀನಿ ಪಿಂಪಲ್ಗೆ, ಪಿಂಪಲ್ ಕಲೆಗೆ. ಆಮೇಲೆ ನನಗೆ ಫರ್ಜನಾ ಬಾನು ಅಂತ ಒಬ್ಬರು ಮಿಸ್ ಇದ್ದರು, ನನಗೆ 8th ಸ್ಟ್ಯಾಂಡರ್ಡಲ್ಲಿ ಒಬ್ಬರು ಫರ್ಜನಾ ಬಾನು ಅಂತ, ಅವರು ಕೂಡ ಟ್ರೈನಿಂಗ್ಗೆ ಬಂದಿದ್ದರು. ಅವರು ಏನು ತೋರ್ಸೋಕೆ ಹೋಗ್ಬೇಡಮ್ಮ, ಮತ್ತು ಇದು ಆಯುರ್ವೇದಿಕ್ ಸೋಪು, ನೀನು ಒಂದು ಮಂತ್ ಡೈಲಿ ನೀನು ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಸಂಜೆ ಟೈಮು ತೊಳ್ಕೊಂಡು ಬಾ, ಆಮೇಲೆ ಕ್ಲೀನಾಗಿ ಕ್ಲಿಯರಾಗಿ ನಿನ್ನ ಪಿಂಪಲ್ ಮತ್ತು ಕಲೆ ಎಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ಚಿಕ್ಕವರೇ ಹಾಕೋಬೇಕು, ದೊಡ್ಡವರೇ ಹಾಕೋಬೇಕು ಅಂತ ಏನಿಲ್ಲ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯಾರು ಬೇಕಿದ್ರೂ ಕೂಡ ಯೂಸ್ ಮಾಡ್ಬೋದು. ತುಂಬ ಬೆಸ್ಟ್ ನಂಬರ್ 1 ಸೋಪ್ ಅಂತಲೇ ಹೇಳ್ಬೋದು. ಯಾವ ಏಜಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಚಿಕ್ಕವರಿಂದ ದೊಡ್ಡವ್ರವರೆಗೂ, ಗಂಡು ಮಕ್ಕಳೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಯಾರು ಬೇಕಿದ್ರೂ ಕೂಡ ಭಯ ಪಡದೆ ನೀವು ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಸಂಜೆ ಟೈಮು ಮುಖ ತೊಳ್ಕೊಂಡು ಬಂದರೆ, ಯಾವ ಕ್ರೀಮ್ ಹಾಕೋತೀರ ಅದೇ ಕ್ರೀಮ್ ಹಾಕ್ಕೊಂಡು ಮುಖ ತೊಳ್ಕೊಂಡು ಬಂದರೆ ತುಂಬ ಅಂದರೆ ತುಂಬ ಪಿಂಪಲ್ ಕಲೆಲ್ಲ ನೀಟಾಗಿ ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಇದು ವರ್ಕ್ ಆಗಿದೆ. ಬಟ್ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ವರ್ಕ್ ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ವರ್ಕ್ ಆಗಿದೆ, ನಿಮಗೂ ಕೂಡ ವರ್ಕ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ.
ಇದೆ. ನಾನು ಇದನ್ನು ಯೂಸ್ ಮಾಡಿದ ಮೇಲೆ ನಮ್ಮ ಅಮ್ಮ ಮತ್ತು ನನ್ನ ಮಕ್ಕಳು ಕೂಡ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಚಿಕ್ಕವರಿದ್ದಾಗ ನಾನು ಹಿಮಾಲಯ ಬೇಬಿ ಸೋಪ್ ಕ್ರೀಮ್ ಅದೆಲ್ಲ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಅವರು ಸ್ವಲ್ಪ ದೊಡ್ಡ ಆದಮೇಲೆ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಮುಖ ಏನಾದರೂ ಸಿಕ್ಕಾಪಟ್ಟೆ ಟ್ಯಾನ್ ಏನಾದರೂ ಆಗಿದ್ರೂ ಕೂಡ ತುಂಬ ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದ್ಸಲ ಯೂಸ್ ಮಾಡಿ. ನನಗಂತೂ ತುಂಬ ಈ ಸೋಪ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತಾ ಅದಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನಿಲ್ಲ. ನೀವು ಭಯ ಪಡದೆ ಈಸಿಯಾಗಿ
ಮಾಮೂಲಿ ಯಾವ ರೀತಿ ನೀವು ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಯಾವ ರೀತಿ ನೀವು ಮುಖ ತೊಳಿತೀರೋ ಅದೇ ಥರ ನಾರ್ಮಲಾಗಿ ನೀವು ಮುಖ ತೊಳೆದು ಮಾಮೂಲಿ ಏನು ಕ್ರೀಮ್ ಯೂಸ್ ಮಾಡ್ತೀರೋ ಆ ಕ್ರೀಮನ್ನ ನೀವು ಹಾಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನಿಲ್ಲ. ಬೇರೆದು ಸೋಪು ಯೂಸ್ ಮಾಡಬೇಕಿದ್ರೆ ಅದು ಯೂಸ್ ಮಾಡಿದಾಗ ಅಷ್ಟೇ ಚೆನ್ನಾಗಿರುತ್ತೆ, ಅದನ್ನು ಬಿಟ್ಬಿಟ್ಟಾಗ ಮತ್ತೆ ಹಾಳಾಗಿಬಿಡುತ್ತೆ ಮುಖ ಎಲ್ಲ. ಆದರೆ ಇದು ಆ ಥರ ಅಲ್ಲ, ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು. ಆಮೇಲೆ ಬೇಡ ಅಂದರೆ ಬಿಟ್ಬಿಡ್ಬೋದು, ಏನೂ ಆಗಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಹುಕ್ಕಿ ಕೊಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೋದು. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye friends.